Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಮಯ ಬದಲಾದಂತೆ ಬದಲಾಗುವವರನ್ನು ಬಿಟ್ಟು ಬಿಡಬೇಕು, ಅವ್ರನ್ನ ನಂಬ್ಕೋಬಾರ್ದು. ಆದರೆ ನಮ್ಮ ಸಮಯ ಬದಲಾದರೂ ನಮ್ಮ ಮೇಲೆ ವಿಶ್ವಾಸ ಇಡೋರನ್ನ ನಾವು ಗೊತ್ತಾಯ್ತಾ, ಅವ್ರನ್ನ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ 28ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಹೀಗೆ ಶ್ರೀ ಗುರುಗಳು ಅಂತ್ಯಜನಿಗೆ ಪೂರ್ವಜನ್ಮದ ಸ್ಮರಣೆ ಬರುವಂತೆ ಅನುಗ್ರಹಿಸಲು ಆತನು ಅವರನ್ನು ಕುರಿತು, ಪ್ರಭು, ನಾನು ಈಗ ಅಂತ್ಯಜನಾಗಿ ಜನಿಸಿದ ಕಾರಣವನ್ನು ನಿಮ್ಮ ಕೃಪೆಯಿಂದ ತಿಳಿಸಿ ಎಂದು ಬೇಡಿದನು. ಶ್ರೀಗಳು, ಮಗು, ಕರ್ಮಾನುಸಾರವಾಗಿ ಫಲ ದೊರೆಯುತ್ತದೆ, ಶುಭ ಅಶುಭಗಳಿಗೆ ತಕ್ಕ ಫಲಗಳೇ ಸಿಗುತ್ತದೆ ಎಂದು ಕರ್ಮಫಲವನ್ನು ಹೀಗೆ ವಿವರಿಸತೊಡಗಿದರು. ಯಾರು ತಾಯಿ, ತಂದೆ, ಮಕ್ಕಳು, ಗುರು ಹಿರಿಯರನ್ನು ಬಿಡುತ್ತಾರೋ, ಅವಹೇಳನ ಮಾಡುವರೋ ಅವರಿಗೆ ಹೀಗೆ ಜನ್ಮ ಬರುವುದೋ. ಗೊತ್ತಾಯ್ತಾ? ಇರುವಾಗ ತಂದೆ ತಾಯಿಯನ್ನು ಸಾಕದೇ ಇರೋದು, ಗುರು ಹಿರಿಯರನಿಗೆ ಗೌರವ ಕೊಡದೇ ಇರೋದು, ಬಿಟ್ಬಿಡೋದು, ಅವಹೇಳನ ಮಾಡೋದು, ಅವ್ರ ಬಗ್ಗೆನೇ ಅವಹೇಳನ ಮಾಡೋದು, ಅವರಿಗೆ ಈ ಜನ್ಮ ಬರುತ್ತೆ. ಸ್ವಯಂ ಪ್ರಶಂಸೆ ಮಾಡಿಕೊಳ್ಳುವವರು, ನಾನಿಷ್ಟೊಂದು ಕಲ್ತಿದ್ದೀನಿ, ನಾನು ಈಗ ಕಲ್ತಿದ್ದೀನಿ, ನಾನು ಈಗ ಓದಿದ್ದೀನಿ ಅಂತ ಹೇಳ್ಕೊಳ್ಳೋದು. ಹೃದ್ರೋಗ ಪೀಡಿತನಾಗುತ್ತಾನೆ. ದೈವ ನಿಂದಕನಿಗೆ ಅಪಸ್ಮಾರ ರೋಗವು ಬರುತ್ತದೆ. ತಂದೆ ತಾಯಿ ತೊರೆದು ಪ್ರತ್ಯಕ್ಷವಾಗಿ ಬಾಳುವಾತನು ಬೇಡನಾಗುತ್ತಾನೆ. ವೇದ ಜ್ಞಾನಿಗಳು ನಿಂದಕನು ಮೂತ್ರರೋಗಿಯಾಗುತ್ತಾನೆ. ಪರನಿಂದನೆಯನ್ನು ಸದಾ ಮಾಡುವಾತನು ಹೃದಯ ಬೇನೆಗೆ ಬಲಿಯಾಗುತ್ತಾನೆ. ಬೇರೆಯವ್ರನ್ನ ಏನಾಗ್ತಾನೆ? ಅಪಸ್ಮಾರ ರೋಗವು ಬರುತ್ತೆ. ಏನ ಸ್ವಯಂ ಪ್ರಶಂಸೆ ಮಾಡಿಕೊಳ್ಳುವನಿಗೆ ಹೃದ್ರೋಗ ಪೀಡಿತನಾಗುತ್ತಾನೆ. ದೈವ ನಿಂದಕನಿಗೆ ಅಪಸ್ಮಾರ ರೋಗವು ಬರುತ್ತದೆ. ತಂದೆ ತಾಯಿ ತೊರೆದು ಪ್ರತ್ಯಕ್ಷವಾಗಿ ಬಾಳುವಾತನು ಬೇಡನಾಗುತ್ತಾನೆ. ತಂದೆ ಇದ್ರೂ ತಂದೆ ತಾಯಿ ಇದ್ರೂ ಅವ್ರನ್ನ ಬೇರೆ ಇಟ್ಬಿಟ್ಟು, ಗೊತ್ತಾಯ್ತಾ, ಅವನು ಬೇರೆ ಇರೋದು, ಅವನಿಗೇನಾಗತ್ತೆ? ಬೇಡ ಆಗ್ತಾನವನು. ಜ್ಞಾನಿಗಳ ನಿಂದಕನು ಮೂತ್ರರೋಗಿಯಾಗುತ್ತಾನೆ. ಜ್ಞಾನಿಗಳನ್ನ ಕಲ್ತಿರೋರನ್ನ ನಿಂದನೆ ಮಾಡಿದ್ರೆ ಅವ್ರಿಗೆ ಜ್ಞಾನಿಗಳನ್ನ ಮೂತ್ರರೋಗಿಯಾಗುತ್ತಾನೆ. ಪರನಿಂದನೆಯನ್ನು ಸದಾ ಮಾಡುವಾತನು ಹೃದಯ ಬೇನೆಗೆ ಬಲಿಯಾಗುತ್ತಾನೆ. ಬೇರೆಯವ್ರನ್ನ ಯಾವಾಗಲೂ ಹೀಯಾಳಿಸ್ತಾ ಇರೋದು, ಗೊತ್ತಾಯ್ತಾ? ಆಗ ನೀನೀಗೆ ನೀನು ಹಾಗೆ ಅನ್ನೋದು ಹೀಯಾಳಿಸ್ತಿರೋದು, ಅದು ಮಾಡಬಾರ್ದು. ಗರ್ಭಪಾತ ಮಾಡಿಸುವವರು ಸಂತತಿ ಹೀನನಾಗುತ್ತಾರೆ. ಭೋಜನ ಮಾಡುವವರನ್ನೇ ಎವೆ ಇಕ್ಕದ ನೋಡಿದರೆ ಕಿವುಡನಾಗುತ್ತಾನೆ, ಕಿವುಡನಾಗಬೇಕಾಗುತ್ತೆ.
ಗೊತ್ತಾಯ್ತಾ? ಭೋಜನ ಮಾಡುವವರನ್ನೇ ನೋಡ್ತಾ ಇರೋದು, ಊಟ ಮಾಡ್ತಿರೋರನ್ನ ಅವನೇನಾದ ಕಿವುಡನಾಗಬೇಕಾಗುತ್ತದೆ. ಬ್ರಹ್ಮಹತ್ಯೆ ಮಾಡುವಾತನು ಕ್ಷಯರೋಗಿಯಾಗುತ್ತಾನೆ. ಬ್ರಹ್ಮಹತ್ಯೆ ಮಾಡಿದ್ರೆ ಕ್ಷಯರೋಗಿಯಾಗುತ್ತಾನೆ. ವಿಶ್ವಾಸದ್ರೋಹ ಮಾಡುವವನು ಅನ್ನವನ್ನು ತಿನ್ನಲಾರದನಾಗುತ್ತಾನೆ. ವಿಶ್ವಾಸದ್ರೋಹ ಮಾಡ್ತಾನಲ್ಲ, ಕೊನೆಗೆ ಏನಾಗುತ್ತೆ? ಕೊನೆಗೆ ಸಾಯುವಾಗ ಅನ್ನ ತಿನ್ನಕ್ಕಾಗಲ್ಲ, ಹಾಗೇನೇ ಸಾಯ್ತಾನೆ. ಯಾಕೋ ಊಟ ಬಿಟ್ಬಿಟ್ಟಿದ್ದಾರಪ್ಪ ಅವರು, ಊಟನೇ ಮಾಡ್ತಾಯಿಲ್ಲ ಅಂತಾರಲ್ಲ, ಹೀಗೆ. ಸರ್ಪಹತ್ಯೆ ಮಾಡಿದವನು ಆವಾಗಿ ಜನಿಸಬೇಕಾಗುತ್ತದೆ. ಸರ್ಪಹತ್ಯೆ ಮಾಡಿದವರಿಗೆ ಅವನೇ ಅವರಾಗಿ ಜನಿಸ. ಸ್ತ್ರೀಯರ ಅಪಹರಣ ಮಾಡಿದವನು ಮಂದಮತಿಯಾಗುತ್ತಾನೆ. ಪುಸ್ತಕ ಚೋರರು ಅಂಧನಾಗಿ ಬಿಡುತ್ತಾನೆ. ವಸ್ತ್ರವನ್ನು ಅಪಹರಿಸುವ ಆತನು ಪುತ್ರಹೀನನಾದರೆ ಅನ್ನವನ್ನು ಕದ್ದವನು ನಾನಾ ಬಗೆಯ ಗಂಟಲು ರೋಗಗಳನ್ನು ಅನುಭವಿಸುತ್ತಾನೆ. ಎಣ್ಣೆಯನ್ನು ಕದ್ದವನು ದುರ್ಗಂಧಮಯ ದೇಹವನ್ನು ಪಡೆಯುತ್ತಾನೆ. ಅದಕ್ಕೇನೆ ಎಣ್ಣೆ ಕದಿಬೇಡಿ, ಎಣ್ಣೆ ತಗೋಬಾರ್ದು ಅನ್ನೋದನ್ನು ಅದಕ್ಕೇನೇನೆ. ದೇವತಾ ಕಾರ್ಯ ನಾಶಪಡಿಸುವಾತ ಅಡ್ಡಿ ತರುವವನು ಪಾಂಡು ರೋಗಿಗಳಾಗುತ್ತಾರೆ. ದೇವತಾ ಕಾರ್ಯವನ್ನು ನಾವು ಯಾವತ್ತೂ ಅಡ್ಡಿಪಡಿಸಬಾರ್ದು, ಗೊತ್ತಾಯ್ತಾ? ಪರಸ್ತ್ರೀಯರನ್ನು ಕಾಮಿಸಿದವನು ನಾಯಿಯಾಗುತ್ತಾನೆ. ಹಾಲನ್ನು ಕದ್ದರೆ ಕುಷ್ಠರೋಗ ಬರುವುದು. ಹೀಗೆ ನಾನಾ ಪಾಪಗಳನ್ನು ಮಾಡಿದವರು ಬೇರೆ ಬೇರೆ ಫಲಗಳನ್ನು ಅನುಭವಿಸ್ತಾರೆ. ಪೂರ್ವಜನ್ಮದಲ್ಲಿ ಮಾತಾಪಿತರನ್ನು ನಿಂದಿಸಿದ ಫಲವೇ ನಿನಗೆ ಇಂದು ಬಂದ ಹೀನ ಜನ್ಮವಾಗಿದೆ. ನೀನು ದೊಡ್ಡವನ ಮಾತಾಪಿತರನ್ನೇ, ತಂದೆ ತಾಯಿಯನ್ನು ನೀನೇನು ಮಾಡಿದೆ? ಹೀಯಾಳಿಸಿದ್ದೆ. ಅದಕ್ಕೆ ಈ ರೋಗ ಬಂದಿದೆ. ಶ್ರೀ ಗುರುಗಳಿಗೆ ನೀನು ಒಂದು ತಿಂಗಳು ತಪ್ಪದೆ ಸಂಗಮ ಸ್ನಾನ ಮಾಡು, ಮುಂದಿನ ಜನ್ಮದಲ್ಲಿ ವಿಪ್ರನಾಗಿ ಜನಿಸುವೆ ಎಂದನು. ಆಗ ಅವನು, ಮಹಾಮಹಿಮರಾದ ಗುರುಗಳು ಈ ಜನ್ಮದಲ್ಲೇ ಬ್ರಾಹ್ಮಣವನ್ನು ದಯಪಾಲಿಸಲಿ ಎಂದು ಬೇಡಲು ವಿಶ್ವಾಮಿತ್ರರಂತಹ ಮಹಾತಪಸ್ವಿಗೆ ಬ್ರಾಹ್ಮಣ ಜನ್ಮ ಬರಲಿಲ್ಲ. ತಪೋಬಲದಿಂದ ತನ್ನ ಕ್ಷತ್ರಿಯ ದೇಹವನ್ನು ದಹಿಸಿದ ನಂತರವೇ ಆತನಿಗೆ ಬ್ರಾಹ್ಮಣ ದೇಹ ಬಂದಿತು. ಹೀಗಿರುವಾಗ ನಿನಗೆ ಈಗಲೇ ಆ ಜನ್ಮ ಬರಲು ಅಸಾಧ್ಯ ಎಂದರು. ಅಷ್ಟರಲ್ಲಿ ಆ ಅಂತ್ಯಜನ ಹೆಂಡತಿ ಮಕ್ಕಳು ಬಂದರು. ಆತನು, ನೀವು ನನ್ನನ್ನು ಮುಟ್ಟಬೇಡಿ, ನಾನು ಜ್ಞಾನಿಯಾದ ಬ್ರಾಹ್ಮಣ ಎಂದನೋ. ಗೊತ್ತಾಯ್ತಾ? ನೀವೇನಾದರೆ ನೀವು ಮುಟ್ಟಬೇಡಿ. ಆಗ ಆತನ ಹೆಂಡತಿಯು ನನ್ನ ಪತ್ನಿಯ ತನ್ನ ಪೂರ್ವಜನ್ಮ ಸ್ಮರಣೆಯಿಂದ ನಮ್ಮನ್ನು ದೂರ ಮಾಡದೆ ಇರುವಂತೆ ಉಪದೇಶಿಸಿರಿ ಎಂದು ದುಃಖಿಸುತ್ತಾ ಶ್ರೀ ಗುರುಗಳಿಗೆ ಪ್ರಾರ್ಥನೆ ಮಾಡ್ತಾಳೆ, ಪ್ರಾರ್ಥಿಸ್ತಾಳೆ. ಶ್ರೀ ಗುರುಗಳು ಪತ್ನಿ ಪುತ್ರರನ್ನು ತ್ಯಾಗ ಮಾಡಿದರೆ ಗೃಹಸ್ಥನಿಗೆ ಸದ್ಗತಿ ಸಿಗಲಾರದು, ನೀನು ಅವರೊಡನೆ ಮನೆಗೆ ಹೋಗು ಎಂದು ಹೇಳಿದಾಗ ಆತನು ನಾನು ಹೋಗಲಾರೆ ಎಂದು ಹಠ ಹಿಡಿದನು. ಆಗ ಅವರು ಶಿಷ್ಯರೊಬ್ಬನಿಂದ ಆತನ ಮೈಮೇಲಿನ ವಿಭೂತಿಯನ್ನು ತೆಗೆಸಲು ಪೂರ್ವ ಸ್ಮರಣೆ ಹೋಗಿ ಎಂದಿನಂತೆ ಹೆಂಡತಿ ಮಕ್ಕಳೊಡನೆ ಹಿಂದಿರುಗಿದನು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ 28ನೇ ಅಧ್ಯಾಯಕ್ಕೆ ಸಂಪೂರ್ಣ ಆಗತ್ತೆ. ನಾವು ನಾಳೆ 29ನೇ ಅಧ್ಯಾಯನ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 6/12/2024ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಪಂಚಮಿ, ಹಗಲು 10:37.
ನಕ್ಷತ್ರ ಶ್ರವಣ ಹಗಲು 4 ಗಂಟೆ 29 ನಿಮಿಷ ತನಕ ಇದೆ. ಮಳೆ ಜ್ಯೇಷ್ಠ ಎರಡನೇ ಪಾದ. ರಾಹುಕಾಲ 10:48ರಿಂದ 12 ಗಂಟೆ 14 ನಿಮಿಷ ತನಕ ಇದೆ. ಗುಳಿಕ ಕಾಲ 7:56ರಿಂದ 9 ಗಂಟೆ 22 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 3 ಗಂಟೆ 6 ನಿಮಿಷದಿಂದ 4 ಗಂಟೆ 32 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿ ಅಂತ ನಾನು ಕೇಳ್ಕೊತೀನಿ. ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮ್ಮ ಕಷ್ಟಗಳ ಪರಿಹಾರವಾಗಲಿ ಅಂತ ಗುರುಗಳು ತಿಳಿಸಿದರೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.